ಎಂಟನೇ ವಾರ ಹೆಸರು ಕಾಳಿನ ಕಂಪು ದೇಹಕ್ಕೆ ತಂಪು. ಒಂದನೇ ರೆಸಿಪಿ ಹೆಸರು ಕಾಳಿನ ದಾಲ್. ಹೆಲೋ ಫ್ರೆಂಡ್ಸ್, ನಮಸ್ತೆ. ನಾನಿವತ್ತು ತುಂಬಾ ಈಸಿಯಾಗಿ, ಕ್ವಿಕ್ಕಾಗಿ, ಹೆಲ್ದಿಯಾಗಿ ಮಾಡಿಕೊಳ್ಳುವಂಥ ಒಂದು ಹೆಸರು ಕಾಳಿನ ದಾಲ್ನ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಕುಕ್ಕರ್ಗೆ ನಾನು 2 ಕಪ್ ಹೆಸರು ಕಾಳನ್ನ ಹಾಕ್ಕೊಂಡ್ಬಿಟ್ಟು ನೀರಿನಿಂದ ಚೆನ್ನಾಗಿ ಹೆಸರು ಕಾಳನ್ನ ತೊಳ್ಕೊತಾ ಇದ್ದೀನಿ. ಆ ನೀರನ್ನೆಲ್ಲ ಬಸ್ದುಬಿಟ್ಟು ಮತ್ತು ನೀರನ್ನು ಹೆಸರು ಕಾಳು ಮುಳುಗುವಷ್ಟು ಹಾಕ್ಕೊಂಡು ಪಕ್ಕಕ್ಕಿಡಬೇಕು. ಈಗ ನಾವು ಈ ದಾಲ್ ರೆಡಿ ಮಾಡ್ಕೊಳ್ಳೋಕ್ಕೆ ಟೊಮೆಟೊ, ಈರುಳ್ಳಿ ಎಲ್ಲದನ್ನು ಕಟ್ ಮಾಡ್ಕೋಬೇಕು. ನಾನಿಲ್ಲಿ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. 2 ಟೊಮೆಟೊನ ಈ ಥರ ದಪ್ಪದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ 2 ಹಸಿಮೆಣಸಿನ್ಕಾಯಿ, ಅದನ್ನೇನು ಕಟ್ ಮಾಡೋ ಅವಶ್ಯಕತೆ ಇಲ್ಲ. ಹಾಗೆ ಉದ್ದವಾಗಿ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ, ಸ್ವಲ್ಪ ಅರಿಶಿನ ಪುಡಿ, ಹಾಗೆ ಜೀರಿಗೆ, ಇದು ತುಂಬಾ ಟೇಸ್ಟ್ ಕೊಡುತ್ತೆ ದಾಲ್ಗೆ. ಮತ್ತು ಕರಿಬೇವು, ಒಗ್ಗರಣೆಗೆ ಕರಿಬೇವು ಮತ್ತು ಕರಿಮೆಣಸು ಅಥವಾ ಕಾಳುಮೆಣಸು, ಇವೆಲ್ಲ ಇಂಗ್ರೀಡಿಯೆಂಟ್ಸ್ನ ತೊಗೋಬೇಕು. ಈಗ ಕುಕ್ಕರಲ್ಲಿ ನಾವು ಈರುಳ್ಳಿನ ಬಿಟ್ಟು, ಈರುಳ್ಳಿ, ಕರಿಬೇವು 2 ಪದಾರ್ಥಗಳನ್ನ ಬಿಟ್ಟು ಇನ್ನೆಲ್ಲದನ್ನು ಹಾಕ್ಕೋಬೇಕಾಗತ್ತೆ. ಅದೇ ಹೆಸರುಕಾಳಿಗೆ ನೀರು ಹಾಕಿರ್ತೀವಲ್ಲ, ಅದರಲ್ಲೇನ ನಾವು ಕಟ್ ಮಾಡಿಟ್ಕೊಂಡಿರುವಂತಹ ಟೊಮ್ಯಾಟೊ ಹಾಗೆ ಹಸಿಮೆಣಸಿನ್ಕಾಯಿ ಜಸ್ಟ್ ತುಂಡು ಮಾಡಿ ಹಾಕ್ಕೊಂಡಿದ್ದೀನಿ ನಾನು 2 ಮೆಣಸಿನ್ಕಾಯಿನ. ಹಾಗೆ ಕಾಳುಮೆಣಸು, 1 ಸ್ಪೂನ್ ಆಗುವಷ್ಟು ಜೀರಿಗೆ, ಸ್ವಲ್ಪ ಅರಿಶಿನ, ಹಾಫ್ ಸ್ಪೂನಷ್ಟು ಅರಿಶಿನ. ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದು 5-6 ಎಸಳು ಬೆಳ್ಳುಳ್ಳಿಯನ್ನು ಸುಲ್ಕೊಂಡ್ಬಿಟ್ಟು ಹಾಕ್ಕೊಂಡ್ರು ಕೂಡ ಅದು ಕೂಡ ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಹಾಗೆ ಫೈನಲ್ ಆಗಿ ಕಲ್ಲುಪ್ಪನ್ನು ನಾನು ಇದೇ ಕುಕ್ಕರಲ್ಲೇ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ಕೋಬೇಕು. ಇದು 5-6 ವಿಸಿಲ್ ಹೊಡೆಸ್ಕೊಂಡ್ರೆ ಸಾಕಾಗುತ್ತೆ. ವಿಸಲ್ ಬರೋಷ್ಟರಲ್ಲೇ ನಾವಿಲ್ಲಿ ಒಂದು ಪ್ಯಾನ್ನ ಇಟ್ಕೊಂಡ್ಬಿಟ್ಟು ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಪ್ಯಾನ್ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿ, ಈ ಒಗ್ಗರಣೆಗೆ ಬೇಕಾಗಿರುವಂಥ ಪದಾರ್ಥಗಳು ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ, ಹಾಗೆ ಒಣ ಖಾರ, ಒಣಮೆಣಸಿನ್ಕಾಯಿ ಖಾರ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಗೂ ಸ್ವಲ್ಪ ಜೀರಿಗೆನ ಹಾಕಬೇಕು. ಇದೆಲ್ಲ ಚೆನ್ನಾಗಿ ಚಟಪಟ ಅಂದಮೇಲೆ ಇದಕ್ಕೆ ನಾವು ಕರಿಬೇವನ್ನು ಸೇರಿಸ್ಕೋಬೇಕು. ನೆಕ್ಸ್ಟು ಉದ್ದ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿಯನ್ನು ಹಾಕಬೇಕು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಈರುಳ್ಳಿನ ಬೇಯೋಕ್ಕೆ ಬಿಡಬೇಕು. ಇದು ಚೆನ್ನಾಗಿ ಬೇಯಬೇಕು. ಈರುಳ್ಳಿ ಬೆಂದಾದಮೇಲೆ ಇದಕ್ಕೆ ನಾವು ಒಣ ಖಾರನ ಸೇರಿಸ್ಕೋಬೇಕು. ಒಣಮೆಣಸಿನ್ಕಾಯಿ ಖಾರ, ನಾವು ಅದರಲ್ಲಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ, ಒಣಮೆಣಸು ಮೆಣಸಿನ್ಕಾಯಿ ಹಾಕಿರೋದ್ರಿಂದ ನೀವು ರುಚಿಗೆ ತಕ್ಕಷ್ಟು ಖಾರನ ಇದಕ್ಕೆ ಸೇರಿಸ್ಕೋಬೇಕು. ನಾನು ಚಿಕ್ಕ ಸ್ಪೂನಿಂದ 2 ಸ್ಪೂನ್ ಖಾರನ ಇಲ್ಲಿ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಸ್ಟವ್ ಆಫ್ ಮಾಡ್ಕೊಂಡ್ಬಿಡ್ಬೇಕು.
ಈಗ ವಿಸಿಲ್ ಬಂದಿದೆ, ಕುಕ್ಕರ್ನ ಚೆಕ್ ಮಾಡ್ಕೊಳ್ಳೋಣ ಹೆಸರು ಕಾಳು ಬೆಂದಿದೇನೋ ಇಲ್ಲ ಅಂತ. ಬೆಂದಿದೆ. ಅಕಸ್ಮಾತಾಗಿ ಬೆಂದಿಲ್ಲ ಅಂದರೆ ನಾವು ನೆನೆಸೋಕೆ ಇಟ್ಟಿರಲ್ಲಲ್ವ ಹೆಸರು ಕಾಳು, ಹಾಗಾಗಿ ಸ್ವಲ್ಪ ಬೇಯೋದು ಕಷ್ಟ. ಅಕಸ್ಮಾತಾಗಿ ಬೆಂದಿಲ್ಲ ಅಂದರೆ ಇನ್ನೊಂದು ಸತಿ ನಾವು ಒಂದು 3-4 ವಿಸಲ್ನ ಹೊಡೆಸ್ಕೋಬೋದು. ಈಗ ನಾನು ಅದರಲ್ಲಿರೋ ತರಕಾರಿ ಎಲ್ಲ ಹೆಸರು ಕಾಳು ಜೊತೆ ಮಿಕ್ಸ್ ಆಗೋಕೆ ಜಸ್ಟ್ ಸ್ವಲ್ಪ ತರಿ ತರಿಯಾಗಿ ಬರೋ ಥರ ಸ್ಮ್ಯಾಶ್ನ ಮಾಡ್ಕೊತಾ ಇದ್ದೀನಿ ಸ್ಮ್ಯಾಶರಿಂದ. ತುಂಬ ನುಣ್ಣಗೇನು ಮಾಡ್ಕೊಳೋ ಅವಶ್ಯಕತೆ ಇಲ್ಲ. ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾವು ಗಟ್ಟಿಯಾಗಿ ಅಲ್ಲ, ಹಾಗಂತೇಳಿ ಪೂರ್ತಿ ನೀರಾಗೂ ಅಲ್ಲ, ಮೀಡಿಯಮ್ಮಾಗಿ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ ನೀರು ಹಾಕಿಬಿಟ್ಟು. ಈಗ ನಾವು ಪ್ಯಾನ್ನಲ್ಲಿ ಮಾಡ್ಕೊಂಡಿರುವಂಥ ಒಗ್ಗರಣೆಗೆ ಈ ಕುಕ್ಕರಲ್ಲಿರುವಂತಹ ದಾಲ್ ಮಿಕ್ಸ್ನ ಹಾಕ್ಕೊಂಬಿಟ್ಟು ನೀರು ನೋಡ್ಕೋಬೇಕು, ಚೆಕ್ ಮಾಡ್ಕೋಬೇಕು. ಇಲ್ಲಿ ನನಗೆ ಕರೆಕ್ಟಾಗಿದೆ, ನೀವು ಮತ್ತೆ ಕಡಿಮೆ ಆಗಿದ್ದರೆ ಇಲ್ಲಿ ನೀರನ್ನು ಹಾಕ್ಕೊಂಡು ಸ್ಟೌವ್ನ ಆನ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಈ ದಾಲ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಸ್ಕೋಬೇಕು. 15ರಿಂದ 20 ನಿಮಿಷದಲ್ಲೇ ನಾವು ಈ ದಾಲ್ನ ಮಾಡ್ಕೋಬೋದು. ಅನ್ನ, ಚಪಾತಿ, ರೊಟ್ಟಿ ನಾವು ಯಾವ ಜೊತೆಗಾದರೂ ತಿಂದರೆ ಇದು ತುಂಬಾ ಟೇಸ್ಟಿಯಾಗಿರುತ್ತೆ.